ಕೆಆರ್ ನಗರ ತಾಲ್ಲೂಕು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರಾಗಿ ಸುಬ್ಬಕೃಷ್ಣ ನಾಯಕ ಅವಿರೋಧವಾಗಿ ಆಯ್ಕೆಯಾದರು. ಇಲ್ಲಿನ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಮಾಜಿ ಅಧ್ಯಕ್ಷ ತಿಪ್ಪೂರು ನರಸಿಂಹನಾಯಕ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ 3 ವರ್ಷದ ಅವಧಿಗೆ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಹಂಪಾಪುರ ಸುಬ್ಬಕೃಷ್ಣ, ತಿಪ್ಪೂರು ಮಹದೇವ್, ಆರ್ಪಿ ಸುರೇಶ್, ಮಾದೇವನಾಯಕ ಉಪಾಧ್ಯಕ್ಷರು, ಗಣೇಶ್ ಪ್ರಧಾನ ಕಾರ್ಯದರ್ಶಿ, ನಾಗರಾಜ್ ಖಜಾಂಚಿ, ಭೈರವ ಸಹ ಕಾರ್ಯದರ್ಶಿ, ದೇವರಾಜ್ ಸಂಘಟನಾ ಕಾರ್ಯದರ್ಶಿ, ಶಾಂತಕುಮಾರ್ ಸಂಚಾಲಕ, ಸಿಸಿ ಮಹದೇವ್, ಎಟಿ ಶಿವಣ್ಣ, ಶಿವುನಾಯಕ, ಶ್ರೀನಿವಾಸ್, ಹಂಪಾಕುಮಾರ್, ಕುಚೇಲ, ಚಂದು, ತೋಟಪ್ಪನಾಯಕ, ಪ್ರಭಾಕರ್, ಕಿರಣ್, ಗಿರಿನಾಯಕ, ಶಿವಪ್ಪನಾಯಕ, ಪುಟ್ಟನಾಯಕ, ಪವನ್, ಬೆಟ್ಟನಾಯಕ, ಈಶ್ವರ, ಕೃಷ್ಣನಾಯಕ, ರಾಜನಾಯಕ, ಕುಮಾರ್, ಗಣೇಶ್, ಚಂದ್ರಕುಮಾರ್, ವೆಂಕಟೇಶನಾಯಕ, ದೇವರಾಜ್, ಮಲ್ಲಿಕಾರ್ಜುನ್, ಮಾದನಾಯಕ, ಶಂಕರ್, ಪರಮೇಶ್, ಮಣಿಕಂಠ, ದಿನೇಶ್ ನಿರ್ದೇಶಕರಾಗಿ ಆಯ್ಕೆಯಾದರು. ಸಭೆಯಲ್ಲಿ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಬೆಟ್ಟನಾಯಕ, ನೌಕರರ ಸಂಘದ ಅಧ್ಯಕ್ಷ ಪ್ರಸಾದ್, ಸಾಲಿಗ್ರಾಮ ತಾಲ್ಲೂಕು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಸಿಸಿ ಮಹದೇವ್, ಪುರಸಭೆ ಅಧ್ಯಕ್ಷ ಶಿವನಾಯಕ್, ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಸಮಿತಿ ಅಧ್ಯಕ್ಷ ರಾಮನಾಯಕ, ಪ್ರಕಾಶ್, ತುಳಸಿರಾಮ್, ದೇವರಾಜ್, ಕನುಗನಹಳ್ಳಿ ರಾಮನಾಯಕ, ಬೈರನಾಯಕ, ಕಿಟ್ಟಿ, ಚೌಡನಾಯಕ, ಅಣ್ಣಾಜಿನಾಯಕ ಇದ್ದರು.
Audio Jungle.